ನಮ್ಮ SSLCನಲ್ಲಿ ಟಾಪರ್ಸ್ ಆಗಿರುವಂತಹ ಸರ್ಕಾರಿ ಶಾಲೆ ಮಕ್ಕಳನ್ನ 4 ದಿನ ದೆಹಲಿ ಪ್ರವಾಸ ಕಳಿಸಿದ್ವಿ. 8 ಕಾನ್ಸ್ಟಿಟ್ಯುಯೆನ್ಸಿ, ಅದರಲ್ಲಿ I think ಹೊನ್ನಾಳಿನಲ್ಲಿ ಇಬ್ಬರು ಟಾಪರ್ಸ್ ಇದ್ದರು. ಸೊ ಹಾಗಾಗಿ 9 ಜನ ಆಗಿದ್ದಾರೆ. ಆಮೇಲೆ ಇಬ್ಬರು ಸ್ಟಾಫ್ನು ಸೆಲೆಕ್ಟ್ ಮಾಡಿದ್ವಿ. ಯಾರು ಒಳ್ಳೆ ಟೀಚರ್ಸ್ ಇದ್ದಾರೆ, ಒಂದು ಇನ್ಸ್ಪಿರೇಷನ್ ಇರೋ, ಅವ್ರವ್ರ ಶಾಲೆನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಥ ಇಬ್ಬರು ಟೀಚರ್ಸ್ನ, ಆಮೇಲೆ 9 ಜನ ಮಕ್ಕಳನ್ನ ದೆಹಲಿ ಪ್ರವಾಸ, ಎಲ್ಲ ಫ್ಲೈಟ್ ಚಾರ್ಜಸ್ಸು, ಸ್ಟೇ, ಅಕಾಮಿಡೇಷನ್ ಕಳಿಸಿದ್ದೀವಿ. ಮಕ್ಕಳಿಗೆಲ್ಲ ಒಂದು ಡೈರಿ ಬರ್ಕೊಂಡು ಹೇಳಿದ್ದೀನಿ. ಹೋಗುವಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ಅವ್ರ ಜೊತೆ ಚರ್ಚೆ ಮಾಡಿದ್ದೆ. ಸೊ what ಡೆಲ್ಲಿನಲ್ಲಿ ಎಂಟೈರ್ ಟೂರ್ ಐಟಿನರಿ, ಪ್ರತಿದಿನವೂ ಇದಕ್ಕೆ ನಮ್ಮ ಪಾರ್ಲಿಮೆಂಟ್ ವಿಸಿಟ್ ಮಾಡಿದ್ದಾರೆ, ಆಮೇಲೆ ರಾಷ್ಟ್ರಪತಿ ಭವನ್ನು, ಆಮೇಲೆ ಎಲ್ಲ ಐತಿಹಾಸಿಕ ಸ್ಥಳಗಳನ್ನೆಲ್ಲ ವಿಸಿಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದನ್ನು ಪ್ರತಿ ವರ್ಷ SSLC ಟಾಪರ್ಸ್ನ ಕಳಿಸ್ಬೇಕು ಅಂತ. ಇದೇ ರೀತಿ ಶೈಕ್ಷಣಿಕ ಪ್ರವಾಸ ಕೈಗೊಂಡ್ರೆ ಇದು ನಮ್ಮ ಫ್ಯೂಚರ್ ಜನ್ರೇಷನಿಗೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆದಂಗೆ ಆಗುತ್ತೆ. ಜೊತೆಗೆ ನಮ್ಮ IT companies ಬಗ್ಗೆ ಮಾತಾಡ್ತಾ ಇದ್ವಿ. ಈಗಾಗಲೇ STPIಯಿಂದ ಇನಾಗ್ರೇಷನ್ ಕೂಡ ಮಾಡಿದ್ದೀವಿ. ಒಂದು ಕ್ಯಾಲೆಂಡರ್ ಆಫ್ ಈವೆಂಟ್ಸ್ನ ಲಾಂಚ್ ಮಾಡಿದ್ದಾರೆ. ಪ್ರತಿ ತಿಂಗಳು ಕೂಡ ಅದ್ರ ಬಗ್ಗೆ ನಮ್ಮ BIT ಕ್ಯಾಂಪಸ್ನಲ್ಲಿ ಎಲ್ಲ ನಮ್ಮ ಟೆಕ್ನಿಕಲ್ ಕೋರ್ಸಸ್, ನಾನ್ ಟೆಕ್ನಿಕಲ್ ಕೋರ್ಸಸ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಸ್ಟೂಡೆಂಟ್ಸಿಗೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ STPIನವರು 2 ಎಕರೆ ಜಾಗ ಕೇಳಿದರು. ಸೊ ಅದನ್ನು ಕೂಡ CRC centre ಪಕ್ಕ ಈಗಾಗಲೇ ವಡ್ನಾಳ್ ಅಲ್ಲಿ ನೋಡ್ಕೊಂಡು ಬಂದಿದ್ದಾರೆ. ಬಟ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ KSRTCನಲ್ಲಿ ಈಗಾಗಲೇ ಫಸ್ಟ್ ಫ್ಲೋರ್ನಲ್ಲಿ ಎಲ್ಲ ಸೌಲಭ್ಯ ಇದೆ. ಸೊ ಶೀಘ್ರದಲ್ಲೇ ಅಲ್ಲಿ ಅವ್ರು ಸೆಟಪ್ ಮಾಡ್ಕೊತಾರೆ. ಸಾಕಷ್ಟು ಕಂಪ್ನೀಸ್ ಕೂಡ ಮುಂದೆ ಬರ್ತಾ ಇದ್ದಾರೆ. 8ರಿಂದ 10 ಕಂಪನಿ ಈಗ ಸದ್ಯದಲ್ಲಿ ದಾವಣಗೆರೆಯಲ್ಲಿ ನಾವು ಡೆವಲಪ್ ಮಾಡ್ತೀವಿ ಅಂತ. ಆಮೇಲೆ ಇದೇ ತಿಂಗಳು ನವೆಂಬರ್ 12ನೇ ತಾರೀಕು USAಯಿಂದ ಒಂದು ಟೀಮ್ ಬರ್ತಾ ಇದೆ. ಅವ್ರು ಕೂಡ ದಾವಣಗೆರೆಯಲ್ಲಿರುವಂತಹ ಪೊಟೆನ್ಷಿಯಲ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಅವ್ರ ಕಂಪ್ನಿ ಸೆಟಪ್ ಮಾಡಲಿಕ್ಕೆ.